ಏ ವಿಜಯೇಂದ್ರ ನಿನಗೆ ತಾಕತ್ ಇದ್ರೆ ನಿನ್ಗೆ ತುಂಬ ಕೊಟ್ಟ ಹೇಳು ನಾನು ನಿಮ್ದನ್ನ ಬಿಚ್ಚಿ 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 ಬಿಡ್ತಿರ್ತೇನೆ ಇವತ್ತು ಇದೇ ಹೋಮ್ ಮಿನಿಸ್ಟ್ರೋ ಕಾಂಗ್ರೆಸ್ ಪಕ್ಷ ಕ್ಷಾಪಡೆ ಮಾಡಿದೆ ತಿಳ್ಕೊಳ್ಬೇಕು ನಾನು ಇದನ್ನ ಚರ್ಚೆ ಮಾಡಕ್ಕೆ ನಾನು ಹೋಗುದಿಲ್ಲ ಇಷ್ಟಿ ಈ ಹೋರಾಟಕ್ಕೆ ಇವತ್ತು ಇವತ್ತು ಬಿಡದಿ ನಾಳೆ ರಾಮನಗರ ನಾಳಿದ್ದು ಚಕ್ಪಟ್ಟಣ ಆಚೆ ನಾಳಿದ್ದು ಮದುವೆ ಆಮೇಲೆ ಮಂಡ್ಯ ಆಮೇಲೆ ಮೈಸೂರು ಪ್ರತಿ ದಿನ ಈ ರೀತಿ ಪ್ರಶ್ನೆಗಳನ್ನು ನಾವು ಕೇಳ್ತೇವೆ ನಾಳೆ ಒಂದು ಮುಖ್ಯಮಂತ್ರಿಗಳು ಬರ್ತಾರೆ ನಾಳೆ ಇವತ್ತು ನಾವು ನೀವು ಬೇಡ ನೀವು ಜನ ಪರಿಹಾರವನ್ನ ಜನಕ್ಕೆ ಪಾಪ ಇವತ್ತು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕ್ಯೂಸಿಕ್ ನೀರು ಇವತ್ತು ನೀರು ತಮಿಳುನಾಡು ಹೋಗ್ತಾ ಇದೆ ಹೇಳಲ್ಲಪ್ಪ ಒಂದೇ ದಿನದಲ್ಲಿ ಒಂದೇ ಗಂಟದಲ್ಲಿ ಅನುಮತಿ ಕೊಡ್ತೀನಿ ಅಂತ ಯಾಕೆ ಕುಮಾರಣ್ಣ ನಿನ್ನ ಬಜೆಟ್ ಅಲ್ಲಿ ಮಾತಾಡಲಿಲ್ಲ ನಿನ್ನ ಮಂತ್ರಿಗಳು ಯಾರು ಮಾತಾಡ್ಲಿಲ್ಲ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಈ ಯೋಜನೆ ಈ ಹೋರಾಟ ಕರ್ನಾಟಕ ರಾಜ್ಯಕ್ಕೆ ಏನು ಆಗಿದೆ ಅನ್ಯಾಯವನ್ನ ನ್ಯಾಯವನ್ನು ಕೊಡಿಸ್ಲಿಕ್ಕೋಸ್ಕರ ಡಿ ಕೆ ಸುರೇಶ್ ಅವರು ನಮ್ಮ ಹಕ್ಕು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೋರಾಟವನ್ನು ಮಾಡಿದ್ರು ಒಂದು ದೊಡ್ಡ ಷಡ್ಯಂತ್ರವನ್ನು ಮಾಡಿ ಸೋಸುವ ಚಿಂತೆ ಇಲ್ಲ